ಇದು ಕೋಲಾರ ಜಿಲ್ಲೆಯ ಕೋಟಗಾನಹಳ್ಳಿಯಲ್ಲಿ. ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ 4 ದಶಕಗಳ ಕಾಲ ಅಧ್ಯಯನ ಹಾಗೂ ಅಧ್ಯಾಪನದಲ್ಲಿ ತೊಡಗಿಸಿಕೊಂಡು INSA ಹಿರಿಯ ವಿಜ್ಞಾನಿಯಾಗಿ ಕಾರ್ಯನಿರತರಾಗಿದ್ದಾರೆ. ತಮ್ಮ ಸಂಶೋಧನಾ ಆಸಕ್ತಿಯನ್ನು ವಿಕಾಸವಾದ, ಜೀವ ವೈವಿಧ್ಯತೆ, ಕೀಟಶಾಸ್ತ್ರ, ಸಂಖ್ಯಾಶಾಸ್ತ್ರ, ಡಿಜಿಟಲೀಕರಣ, ಇತಿಹಾಸ ಮುಂತಾದ ಹಲವು ಹರಿವುಗಳಲ್ಲಿ ವಿಸ್ತರಿಸಿಕೊಂಡವರು. ಈ ಎಲ್ಲ ವಿಷಯಗಳಲ್ಲೂ ತಮ್ಮದೇ ವಿಶಿಷ್ಟ ಹೆಜ್ಜೆ ಮೂಡಿಸಿ ಅಂತಾರಾಷ್ಟ್ರೀಯ ಮನ್ನಣೆ ಪಡೆದವರು. ಪುರಾಣದ ಕಥೆಗಳಲ್ಲಿ, ಇತಿಹಾಸದ ಪುಟಗಳಲ್ಲಿ, ಸಂಗೀತದ ಸ್ವರಗಳಲ್ಲಿ, ಕಲ್ಲು ಮರಳಿನಲ್ಲಿ, ಶಿಲೆ ಶಿಲ್ಪಗಳಲ್ಲಿ ಹೊಸ ಆಯಾಮವನ್ನು ನೋಡುವ ಕಲೆ ಹಾಗೂ ಅದರಿಂದ ಹೊಸ ಕಥೆಯೊಂದನ್ನು ಸೃಷ್ಟಿಸುವ ಪರಿ ಇವರಿಗೆ ಕರಗತವಾಗಿದೆ. ಸಾಹಿತ್ಯ ಲೋಕಕ್ಕೆ ಪ್ರವೇಶ ಮಾಡಿದ್ದು ತಡವಾಗಿಯಾದರೂ ತಮ್ಮ ವಿಶಿಷ್ಟ ಕಥನ ಶೈಲಿಯಿಂದ ಎಲ್ಲ ತಲೆಮಾರಿನ Kannada ಓದುಗ ವೃಂದವನ್ನು ಆಕರ್ಷಿಸಿದ್ದಾರೆ. ಸಾಹಿತ್ಯ ಲೋಕಕ್ಕೆ ವೈಜ್ಞಾನಿಕ ಪರಿಭಾಷೆಯನ್ನು ಹಾಗೂ ವಿಜ್ಞಾನದಲ್ಲಿ ಸೃಜನಶೀಲತೆಯ ಹುಡುಕಾಟವನ್ನು ಜೊತೆಯಾಗಿ ನಡೆಸಿದ್ದಕ್ಕೆ ಇವರ 400ಕ್ಕೂ ಹೆಚ್ಚಿನ ಪ್ರಕಟಿತ ಸಂಶೋಧನಾ ಪ್ರಬಂಧಗಳು ಹಾಗೂ 32ಕ್ಕೂ ಹೆಚ್ಚು Kannada ಪುಸ್ತಕಗಳೇ ಸಾಕ್ಷಿ. ತಮ್ಮ ಪ್ರವಾಸಗಳಲ್ಲಿ, ಚಾರಣಗಳಲ್ಲಿ ಹಾಗೂ ಹುಡುಕಾಟಗಳಲ್ಲಿ ಕಂಡ ವಿವರಗಳನ್ನು ವೈಜ್ಞಾನಿಕ ಹಾಗೂ ಪುರಾತತ್ವ ಶಾಸ್ತ್ರದ ಆಕರಗಳ ಜೊತೆಗೆ ಜೋಡಿಸಿ ಹೆಣೆಯುವ ಇವರ ಕಥಾಶೈಲಿ ಇತಿಹಾಸವನ್ನು ಹೊಸದೊಂದು ಕಣ್ಣಿನಿಂದ ನೋಡಬೇಕಾದ ಅನಿವಾರ್ಯತೆಯನ್ನು ಬಿಂಬಿಸುತ್ತಿವೆ. ಇವರ 32 ಕೃತಿಗಳಲ್ಲಿ 29 ಕೃತಿಗಳನ್ನು ಅಂಕಿತ ಪುಸ್ತಕವೇ ಪ್ರಕಟಿಸಿದೆ ಅಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನನಗೆ ಒಂದ್ಸಾರಿ ಇದು ಆಹ್ವಾನ ಪತ್ರಿಕೆ ರೆಡಿ ಆದಾಗ ಒಬ್ಬರು ಕೇಳಿದರು, ಏನು ಬರೀ ಗಣೇಶಯ್ಯನವ್ರದೇ ಮಾಡ್ತಾ ಇರ್ತೀರಾ, ಒಂದೊಂದು ಸಾರಿ ಮೂರು ಮೂರು ಪುಸ್ತಕ ಮಾಡ್ತಾ ಇದ್ದೀರಾ, ನಾನು 3 ವರ್ಷದಿಂದ ಕೇಳ್ತಾ ಇದ್ದೀನಿ, ನನ್ನೊಂದು ಪುಸ್ತಕ ಮಾಡಲಿಲ್ಲ ನೀವು ಅಂತ. ಅದಕ್ಕೆ ನಾನು ಹೇಳಿದೆ, ಗಣೇಶಯ್ಯನವ್ರ ಜೊತೆಗೆ ನಮ್ಮದು ಬರೀ ಪುಸ್ತಕ ಪ್ರಕಾಶಕ, ಓದು ಲೇಖಕ ಇಷ್ಟೇ ಸಂಬಂಧ ಇಲ್ಲ, ಅದರ ಆಚೆಗೂ ಕೂಡ ನಮಗೆ ಲೇಖಕರ ಜೊತೆ ಒಂದು ಒಳ್ಳೆಯ ಸಂಬಂಧ ಇದೆ. ಅವರು, ಅವರ ಶ್ರೀಮತಿ, ಅವರ ಮಗಳು, ಅವರ ಅಳಿಯ, ಅವರ ಶಿಷ್ಯವರ್ಗ, ಹೀಗೆ ನಮಗೊಂದು ಆತ್ಮೀಯ ವಾತಾವರಣವನ್ನು ಅವರು.